I very happy. Start
ಸಮಾಜ ಸೇವೆಯ ಮೂಲಕ ಜನ್ಮದಿನ ಆಚರಿಸಿಕೊಂಡ ಯಶ್ಮಿತಾ ನಾಯ್ಡು. ನಿರ್ಗತಿಕರ ಬಾಳಿಗೆ ಆಸರೆಯಾದ ನಟ DSK ಧನುಷ್ ನಾಯ್ಡು ದಂಪತಿ. ಖ್ಯಾತ DSK Vittal ಗ್ರೂಪ್ನ ಸಂಸ್ಥಾಪಕಿ ಯಶ್ಮಿತಾ ನಾಯ್ಡು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮಾನವೀಯತೆಯ ನೆಲೆಗಟ್ಟಿನಲ್ಲಿ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅಬ್ಬರದ ಆಚರಣೆಗಿಂತ ಅರ್ಥಪೂರ್ಣ ಸೇವೆಗೆ ಒತ್ತು ನೀಡಿದ ಯಶ್ಮಿತಾ ನಾಯ್ಡು ಅವರು ತಮ್ಮ ಜನ್ಮದ ಸಂಭ್ರಮವನ್ನ ಸಮಾಜದ ಕಟ್ಟಕಡೆಯ ಜನರೊಂದಿಗೆ ಹಂಚಿಕೊಂಡ್ರು. ಯಶ್ಮಿತಾ ನಾಯ್ಡು ಅವರ ಪತಿ, ನಟ ಹಾಗೂ ನಿರ್ಮಾಪಕರಾದಂತಹ DSK ಧನುಷ್ ನಾಯ್ಡು ಅವರ ನೇತೃತ್ವದಲ್ಲಿ ಮುಂಬೈನ ಪ್ರಸಿದ್ಧ ಶಾರದಾ ಆಶ್ರಮದಲ್ಲಿ ವಿಶೇಷ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆಶ್ರಮದ ಮಕ್ಕಳು ಹಾಗೂ ಹಿರಿಯರಿಗೆ ರುಚಿಕರ ಊಟದ ವ್ಯವಸ್ಥೆ ಮಾಡುವ ಮೂಲಕ ಅವರ ಹಸಿವನ್ನ ನೀಗಿಸಿ ಅವರೊಂದಿಗೆ ಸಮಯ ಕಳೆದು ಹಾರೈಕೆಗಳನ್ನ ಪಡೆದ್ರು. ಜನ್ಮದಿನದ ಅಂಗವಾಗಿ ಮುಂಜಾನೆಯೇ ವಿವಿಧ ದೇವಸ್ಥಾನಗಳಲ್ಲಿ ಯಶ್ಮಿತಾ ನಾಯ್ಡು ಅವರ ಹೆಸರಲ್ಲಿ ವಿಶೇಷ ಪೂಜೆ ಹಾಗೂ ಅರ್ಚನೆಗಳನ್ನ ಸಲ್ಲಿಸಲಾಯಿತು. ತಮ್ಮ ಕುಟುಂಬದ ಏಳಿಗೆಯ ಜೊತೆಗೆ ಸಮಾಜದ ಶಾಂತಿ ಮತ್ತು ಸಮೃದ್ಧಿಗಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಲಾಯಿತು. ಕೇವಲ ಆಶ್ರಮಕ್ಕೆ ಸೀಮಿತವಾಗದೆ ಸಾಮಾಜಿಕ ಕಳಕಳಿ ತೋರಿದ ಈ ದಂಪತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ರೋಗಿಗಳಿಗೆ ಹಾಗೂ ರಸ್ತೆ ಬದಿಯಲ್ಲಿ ವಾಸಿಸುವ ನಿರ್ಗತಿಕರಿಗೆ ಚಳಿಯಿಂದ ರಕ್ಷಣೆ ಪಡೆಯಲು ಬೆಡ್ಶೀಟ್ಗಳನ್ನು ವಿತರಿಸಿದ್ರು. ಶೀತ ಗಾಳಿಯ ನಡುವೆ ಆಸರೆ ಇಲ್ಲದೆ ಕಷ್ಟಪಡ್ತಿದ್ದ ಜನರಿಗೆ ಈ ನೆರವು ಸಾಂತ್ವನ ನೀಡಿದ್ವು.